ಹಾಯ್ ಹಲೋ ಎಲ್ರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ನನ್ನ ವೀಡಿಯೋಸ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ಲೈಕನ್ ಕ್ಲಿಕ್ ಮಾಡಿ. ನಾನು ಮಾಡೋ ವೀಡಿಯೋಸ್ ಎಲ್ಲ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೋಡಿ, ಬೆಳಗ್ಗೆ 3:45 ಆಗಿದೆ ಅಲ್ಲಿನೇ. ನಾನು ಬೇಗ ಎದ್ದು ಫ್ರೆಶ್ ಅಪ್ ಆಗಿ ದೇವ್ರ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಹೊರಡೋಣ ಅಂತ ಅಂದ್ಬಿಟ್ಟು ಎಲ್ಲಿಗೆ ಹೊರಡ್ತಾ ಇದ್ದೀನಿ ಸರ್ಪ್ರೈಸ್, ಬನ್ನಿ ನಿಮಗೆ ತೋರಿಸ್ತೀನಿ. ಅದಕ್ಕೆ ನಂದು ಭಾನುವಾರ ವಾರ ಮಾಡಿಬಿಟ್ಟು ನಾನು ಎಲ್ಲರೂ ಹೋಗಬೇಕು ಅಂದರೆ ಮನೇಲಿ ದೀಪ ಹಚ್ಬಿಟ್ಟೇ ಹೋಗೋದು. ವಾರ ಎಲ್ಲ ಮುಗ್ಸೋಣ ಅಂದ್ಬಿಟ್ಟು ನನಗೆ ನಮ್ಮ ಚಿನ್ನಿ ಎಲ್ಪ್ ಮಾಡ್ದ. ನಾನು ನಮ್ಮ ಚಿನ್ನಿ ಸೇರಿಕೊಂಡು ನಮ್ಮ ಚಿನ್ನಿ ಆಚೆ ಹೋಗ್ತೀನಿ ಬಿಟ್ಟು ಹೋಗ್ತೀನಿ ಅಂದ್ಬಿಟ್ಟು ನೈಟ್ ಫುಲ್ಲು ನಿದ್ದೆ ಮಾಡಿಲ್ಲ ನಮ್ಮ ಚಿನ್ನಿ. ದೇವ್ರ ಪೂಜೆಗೆಲ್ಲ ನೋಡಿ ರೆಡಿ ಮಾಡೋದಕ್ಕೆ ಎಲ್ಪ್ ಮಾಡ್ದ. ನಾನು ಚಿನ್ನಿ ಸೇರ್ಕೊಂಡು ವಾರಕ್ಕೆಲ್ಲ ಬೇಗ ಎದ್ದಿದ್ವಿ, ತುಂಬ ಬೇಗ ಹೋಗೋಣ ಅಂತ ಅಂದ್ಬಿಟ್ಟು ನಾನು ಚಿನ್ನಿ ಎಲ್ಲ ರೆಡಿ ಮಾಡಿ, ಚಿಕ್ಕವನು ಇನ್ನೂ ಮಲಗಿದ್ದಾನೆ, ಹಸ್ಬೆಂಡ್ ಕೂಡ ಇನ್ನೂ ಮಲಗಿದ್ದಾರೆ. ನಾವಿಬ್ಬರು ಮಾತ್ರ ಫ್ರೆಶ್ ಅಪ್ ಆಗಿದ್ದೀವಿ. ಪೂಜೆ ಒಂದು ಮುಗಿಸಿ ಅವ್ರನ್ನ ಆಮೇಲೆ ಎಬ್ರಿಸೋಣ ಅಂದ್ಬಿಟ್ಟು ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ಬನ್ನಿ ನೋಡಿ, ಪೂಜೆ ಎಲ್ಲ ಆಯಿತು. ಇವಾಗ ನಮ್ಮದು ಬಂದು ಕಾಲಭೈರವೇಶ್ವರ ಮನೆ ದೇವರು, ಆದಿಚುಂಚನಗಿರಿ ವಾಸಿ ಕಾಲಭೈರವೇಶ್ವರ. ನೋಡಿ, ಪೂಜೆ ಎಲ್ಲ ನಂದು ಬೆಳಗ್ಗೆನೇ ಬೇಗ ಎದ್ದು ಫ್ರೆಶ್ ಅಪ್ ಆಗಿ ಪೂಜೆ ಎಲ್ಲ ನೀಟಾಗಿ ಮುಗಿಸ್ದೆ. ಪೂಜೆ ಎಲ್ಲ ಮುಗೀತು. ನಮ್ಮ ಚಿನ್ನು ಕೂಡ ಪೂಜೆ ಮಾಡ್ದೆ, ಇಬ್ಬರು ಸೇರ್ಕೊಂಡು ಪೂಜೆ ಮುಗಿಸಿದ್ವಿ. ನೆಕ್ಸ್ಟು ಹಸ್ಬೆಂಡ್ ಹಾಗೂ ಚಿನ್ನಿ ಎಬ್ರಿಸ್ಬೇಕಿತ್ತು. ಪೂಜೆ ಎಲ್ಲ ಮುಗಿಸಿ ಚಿನ್ನುನ ಎಬ್ರಿಸ್ಕೊಂಡು ರೆಡಿ ಆಗೋಣ ಅಂತ ಅಂದ್ಬಿಟ್ಟು ರೆಡಿ ಆಗೋಣ ಅಂತ ಹೋದ್ವಿ. ಚಿನ್ನಿ ಏನು ಮಾಡಿದ್ರು ಎದ್ದೇಳ್ತಾ ಇರಲಿಲ್ಲ. ಆಮೇಲೆ ಎದ್ದು ಫ್ರೆಶ್ ಅಪ್ ಆದ ಚಿನ್ನಿ ನಾನು. ಆಮೇಲೆ ಹಸ್ಬೆಂಡ್ ಕೂಡ ಡ್ರಾಪ್ ಮಾಡೋದಕ್ಕೆ ಅಂತ ಬಂದರು. ಹಸ್ಬೆಂಡ್ ನನ್ನ ಜೊತೆ ಬರ್ತಾಯಿರಲಿಲ್ಲ. ನಾನು, ಚಿನ್ನಮ್ಮ ಮತ್ತು ದೊಡ್ಡವನು 3 ಜನ ಅಷ್ಟೇ ಹೊರಟಿರೋದು ನಾವು. ನೋಡಿ, ಹಸ್ಬೆಂಡು ಬಸ್ ಸ್ಟ್ಯಾಂಡಿಗೆ ಡ್ರಾಪ್ ಮಾಡೋದಕ್ಕೆ ಬರ್ತಿದ್ದಾರೆ ನನ್ನ.
ಬಂತು ಬಸ್ ಸ್ಟ್ಯಾಂಡಲ್ಲಿ.
ನಮ್ಮ ಚಿನ್ನಿಗೆ ಸ್ವಲ್ಪ ಇನ್ನೂ ನಿದ್ದೆ ಹೋಗಿಲ್ಲ. ಅವರಪ್ಪನ ಹತ್ರ, ಅವರಪ್ಪ ಅಂದರೆ ಅವನಿಗೆ ತುಂಬ ಇಷ್ಟ ಅವನಿಗೆ. ಅವರಪ್ಪ ಅದಕ್ಕೆ ಊರಿಗೆ ಹೊರಟಿದ್ವಲ್ಲ ಮುದ್ದು ಮಾಡ್ತಾಯಿದ್ರು. ಚಿನ್ನಿ ನಿದ್ದೆಗಣ್ಣಲ್ಲಿದ್ದಾನೆ, ಹುಷಾರಾಗಿ ಕರ್ಕೊಂಡೋಗು ಅಂತ ಕೂಡ ಹೇಳ್ತಾಯಿದ್ರು ನನಗೆ. ನೋಡಿ, ಇನ್ನೇನು ಬಸ್ ಬಂತು. ನೋಡಿ, ಬಸ್ ಸಿಕ್ತು ನಮಗೆ, ಹತ್ಕೊಂಡ್ವಿ. ನಾನು ಚಿನ್ನಿ 3 ಜನನೇ. ಹಸ್ಬೆಂಡ್ ರಿಟರ್ನ್ ಮನೆಗೆ ರೀಚ್ ಆದರು. ನಾವು ಇನ್ನೇನು ಹತ್ತತ್ರ ಬಂದ್ವಿ. ನೋಡಿ, ಇವಾಗ ಏನಿಲ್ಲ ಅಂದರೆ ಒಂದು 6 o'clock 6:10 ಆಗಿರ್ಬೋದು ಅಷ್ಟೇ. ಎಷ್ಟೊಂದು ತುಂಬ ಬೆಳಕಾಗಿದೆ ಇವಾಗ, ಬೇಗ ಬೆಳಕಾಗ್ಬಿಡುತ್ತೆ ಇವಾಗ. ನೋಡಿ, ಮಾರ್ನಿಂಗ್ ಸ್ವಲ್ಪ ಕತ್ಲೆ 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 ಥರ ಇದೆ. ಇನ್ನೇನು ಹತ್ತತ್ತ ಇವಾಗ ರೀಚ್ ಆದ್ವಿ. 6:30 ಆಗಿದೆ ಆಲೇನೆ, 6:30 6:45 ಆಗಿರಬೇಕು. ಚಿನ್ನಿ ಮಲ್ಕೊಂಡಿದ್ದಾರೆ, ಅವರಿಗೆ ನಿದ್ದೆ ಬೇರೆ ಸರಿಗಾಗಿಲ್ಲ. ನಾನು ಚಿನ್ನಿ ಮಲ್ಕೊಳ್ಳಿ ಪರವಾಗಿಲ್ಲ ಅಂದ್ಕೊಂಡು ತೊಡೆ ಮೇಲೆ ಮಲ್ಸ್ಕೊಂಡು ಇನ್ನೇನು ಹತ್ತತ್ರ ನೋಡಿ ಊರಿಗೆ ರೀಚ್ ಆಗ್ತಾಯಿದ್ದೀವಿ. ನಮ್ಮ ಚಿನ್ನಿ ಅಂತೂ ದೊಡ್ಡವನು ಕೂಡ ಮಲ್ಕೋತಾ ಇದ್ದ. ನನಗೆ ಇಬ್ಬರೂ ಮೇಂಟೈನ್ ಮಾಡೋದು ತುಂಬ ಕಷ್ಟ ಆಗ್ತಾಯಿತ್ತು. ನೋಡಿ, ಸನ್ರೈಸ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಬೆಳಗ್ಗೆನೇ 6:45ಗೆ ನೋಡಿ ತುಂಬ ಚೆನ್ನಾಗಿ ಸನ್ರೈಸ್ ಕಾಣಿಸ್ತಾ ಇದೆ. ಇದು ನಮ್ಮೂರಿಗೆ ಹೋಗೋ ದಾರಿ ಇದು. ನೋಡಿ, ತುಂಬ ಇವಾಗೆಲ್ಲ ಮ್ಯಾಂಗೋ, ಅಡಿಕೆ ಇದೇನ ನಮ್ಮ ಕಡೆ ತುಂಬ ಬೆಳೆಯೋದಿದೇನೇ. ನೋಡಿ, ಏಕ ಬರೀ ಅವುಗಳೇ ಕಾಣಿಸ್ತಾ ಇದೆ. ನಾವಿನ್ನೇನು ಹತ್ತತ್ರ ಬಂದು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಇನ್ನೂ ಕೂಡ ನಿಮ್ಗೆ ಹೇಳಿಲ್ಲ, ಇವಾಗ ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ನೋಡಿ, ನಾನು ಊರಿಗೆ ಬಂದಿದ್ದೀನಿ, ಸ್ವಲ್ಪ ಕೆಲಸ ಇದೆ. ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಕೂಡ ನಿಮಗೆ ಹೇಳ್ತೀನಿ ಬನ್ನಿ. ನಾಗವಲ್ಲಿಂದ ಪಿಕ್ ಮಾಡೋದಕ್ಕೆ ನನ್ನ ತಮ್ಮನೇ ಬಂದ. ಪಿಕ್ ಮಾಡ್ಕೊಂಡು ಹೋಗೋದಕ್ಕೆ ಬೆಳಗ್ಗೆನೇ ಏನು ಆಟೋ ಏನು ಸಿಗಲಿಲ್ಲ ನಮಗೆ, ಅದಕ್ಕೆ ನನ್ನ ತಮ್ಮನೇ ಪಿಕ್ ಮಾಡ್ದ. ನೋಡಿ, ಹತ್ತತ್ರ ಬಂದ್ವಿ, ಮನೆ ಹತ್ರ ಬಂದ್ವಿ. ಅಮ್ಮ ಏನು ಮಾಡ್ತಿದ್ದಾರೆ? ಅಮ್ಮ ನೋಡಿ ಹಾಲು ಕರೀತಾ ಇದ್ದಾರೆ. ಮಾರ್ನಿಂಗೇನೆ ಅಲ್ವಾ, ಎಲ್ಲ ಕಡೆನೂ ಫ್ರೆಶ್ ಹಾಲು ಬೇಗನೆ ಹಾಕ್ಬೇಕು ಅವರು. 7:30ಗೆ 7 ಓ ಕ್ಲಾಕ್ಗೆಲ್ಲ ಹಾಲು ಡೈರಿಗೆ ಹಾಕ್ಬಿಡ್ಬೇಕು. ಅದಕ್ಕೋಸ್ಕರ ಹಾಲು ಕರೀತಾ ಇದ್ದರು ಅರ್ಜೆಂಟಲ್ಲಿ. ನನ್ನ ತಮ್ಮನೂ ಬಂದು ಜಾಯಿನ್ ಆದ. ನೋಡಿ, ಹಾಲು ಕರೀತಾ ಇದ್ದಾರೆ. ನಮ್ಮ ಚಿನ್ನಿ ಏನು ಅಂತ ಅಂದ್ಕೊಂಡು ಕಣ್ಣು ಬಾಯಿ ಬಿಡ್ಕೊಂಡು ನೋಡ್ಕೊಂಡು ನಿಂತಿದ್ದಾರೆ ನಮ್ಮ ಚಿನ್ನಿನೂ ದೊಡ್ಡವನು. ಅವನಿಗೆ, ನಮ್ಮ ಚಿಕ್ಕವನಿಗೆ ತುಂಬ ಇಷ್ಟ, ಅವನಿಗೆ ಹಾಲಂದರೆ ತುಂಬಾ ಇಷ್ಟ. ಅದಕ್ಕೆ ಹೋಗಿ ಅಲ್ಲೇ ನಿಂತ್ಕೊಬಿಟ್ಟಿದ್ದಾನೆ. ನೋಡಿ, ಹಾಲೆಲ್ಲ ಕರೆದಿದ್ದಾಯಿತು. ನೋಡಿ, ಫ್ರೆಶ್ ಹಾಲು ತುಂಬ ಚೆನ್ನಾಗಿದೆ. ಹಾಗೆ ನಮ್ಮ ಅಮ್ಮ ಮನೆ ಹತ್ರ ಎಲೆ ಅಂಬಾಕಿದ್ದಾರೆ ನೋಡಿ, ಹಿಂದೆ ಎಲೆ ಕಿತ್ತಿದ್ರಂತೆ, ಅದಕ್ಕೆ ಸ್ವಲ್ಪ ಯಾರಿಗೋ ಕೊಟ್ಟರು. ನಾವು ಹೊಲ್ದ ಕಡೆ ಬಂದ್ವಿ.
ಪ್ಯಾಂಟ್ ಬಿಡು ಜಗನ್.
ಅಪ್ಪ ಮನೆ ಹೊಲ್ದ ಹತ್ರ ಬಂದಿದ್ರಂತೆ 6 ಓ ಕ್ಲಾಕಿಗೇನೆ. ಅದಕ್ಕೆ ನಾವು ತಡಿ ನೋಡೋಣ, ಹೊಲ್ದ ಹತ್ರ ಹೋಗ್ಬಿಟ್ಟು ಬರೋಣ ಬೆಳಗ್ಗೆನೆ ಅಂದ್ಬಿಟ್ಟು, ಏನಿಲ್ಲ ಅಂದ್ರೆ ಒಂದು 7:30 8 ಓ ಕ್ಲಾಕ್ ಆಗಿರ್ಬೇಕು ಅಷ್ಟೇ. ನೋಡಿ, ಅಲ್ಲೇ ಬಿಸಿಲು ಕೂಡ ಬಂದಿದೆ.
ನೋಡಿ ಫ್ರೆಂಡ್ಸ್, ಇಬ್ರು ಕೈ ಕೈ ಇಟ್ಕೊಂಡು ಅಣ್ಣ ತಮ್ಮ ಇಬ್ರು ಹೊಲ್ದತ್ರ ಹೋಗ್ತಾ ಇದ್ದಾರೆ.
ನೋಡಿ, ಹೊಲ್ದ ಹತ್ರ ನಾನು ನಮ್ಮ ಚಿನ್ನಿ ಹೋಗ್ತಾ ಇದ್ದೀವಿ ಮೂರು ಜನನು. ಅವ್ರು ನೋಡಿ ಅಣ್ಣ ತಮ್ಮ ಇಬ್ಬರೂ ಕೈ ಬಿಡ್ತಾಯಿಲ್ಲ, ಕರೆದೆ ಇಟ್ಕೊಳ್ಳೋಣ ಅಂತ, ಬರ್ತಿಲ್ಲ ಚಿನ್ನಿ.
ಫಸ್ಟು ಹೊಲ ನೋಡ್ಬೇಕಂತೆ ನಮ್ಮ ಚಿನ್ನಿ. ಹೊಲ್ದತ್ರ ಅದೇನು ಬಿಟ್ಟಿದ್ದಾನೋ ಗೊತ್ತಿಲ್ಲ, ಬನ್ನಿ ನೋಡೋಣ.
ನೋಡಿ, ಹೊಲ್ದ ಹತ್ರ ಬಂದ್ವಿ ಇವಾಗ. ನೋಡಿ, ನಮ್ಮ ಚಿನ್ನಿ ನೀರಲ್ಲೆಲ್ಲ ಆಟ ಆಡ್ತಿದ್ದಾರೆ. ತುಂಬ ಇಷ್ಟ ಅವನಿಗೆ ನೀರಲ್ಲಿ ಆಟ ಆಡೋದು ಅಂದ್ರೇ ತುಂಬ ಇಷ್ಟ, ಅದಕ್ಕೇ ಬೇಗ ಬಂದಿರೋದು. ನೋಡಿ, ನೀರಲ್ಲಿ ಆಟ ಆಡ್ತಾ ಇದ್ದಾರೆ. ನಮ್ಮಪ್ಪನೂ ಅಲ್ಲೇ ಇದ್ದರು. ಅವನಿಗೆ ಆಟ ಆಡೋದಕ್ಕೆ ಬಿಡ್ತಿಲ್ಲ ಅಂದ್ಬಿಟ್ಟು ದೊಡ್ಡವನ್ನ ಈ ಕಡೆ ಕರ್ಕೊಂಡು ಚಿಕ್ಕವನ್ನ ಆಟ ಆಡೋದಕ್ಕೆ ಬಿಟ್ಟಿದ್ದಾರೆ. ಅವನಿಗೆ ತುಂಬ ಇಷ್ಟ ನೀರಲ್ಲಿ ಆಟ ಆಡೋದು ಅಂದರೆ. ಪೈಪ್ ಹಾಕಿದ್ರಲ್ವ, ಸಣ್ಣಗೆ ಬರ್ತಿದೆ ಅಂದ್ಬಿಟ್ಟು ಆಟ ಆಡೋಕ್ಕೆ ಬಿಟ್ಟಿದ್ದಾರೆ. ನೋಡಿ, ಆಟ ಆಡ್ತಾ ಇದ್ದಾರೆ. ಟೈಮ್ ಆಯಿತು, ಮನೆ ಕಡೆ ಹೋಗೋಣ ನಡಿ ಅಂತ ಅಂದರು ಅಪ್ಪ.
ಬರಲ್ವಾ? ಬಾಯ್ ಚಯ್ಯು.
ಅದಕ್ಕೆ ಹೋಗೋಣ ಅಂತ ಬಂದರೆ ನಮ್ಮ ಚಿನ್ನಿ ಏನು ಮಾಡಿದ್ರು ಬರ್ತಿಲ್ಲ.
ಚೈ ಬಾಯ್.
ನೋಡಿ, ಅಲ್ಲಿ ಜೋಗದಾಗೆ ಅಂದ್ಬಿಟ್ಟು ಆಲದ ಮರಕ್ಕೆ ಸೀರೆ ಕಟ್ಟಿದ್ದಾರೆ ನಮ್ಮಮ್ಮ.
ಬಾಯ್ ಸಯ್ಯು.
ಆವಾಗ ಚಿನ್ನಿ ಇಲ್ಲೇ ಇದ್ನಲ್ವಾ ಬೇಸಿಗೆ ರಜಕ್ಕೆ, ಆವಾಗ ಕಟ್ಟಿರೋದು. ಅದು ಬಿಚ್ಚೇ ಇಲ್ಲ. ನಮ್ಮ ಚಿನ್ನಿ ನೋಡಿದ್ರೆ ಅದರಲ್ಲಿ ಆಟಾಡ್ತೀನಿ ತಾತ ತಾತ ಅಂತ ಬಡ್ಕೋತಾ ಇದೆ. ಎಷ್ಟು ಕರೆದ್ರೂ ಕೂಡ ಬರಲಿಲ್ಲ.
ಬಾ
ಅಪ್ಪ ಕರೆಂಟ್ ಹೋಯ್ತಲ್ಲ, ಅದಕ್ಕೆ ಅಲ್ಲಿ ಆಫ್ ಮಾಡೋದಕ್ಕೆ ಅಂತ ಹೋದರು.
ಜಗನ್, ಹೊಡೋಗ್ ಜಗನ್
ನಮ್ಮ ಚಿನ್ನಿ ನೋಡಿದ್ರೆ ತಾತ ಬರೋ ಗಂಟ ಬರಲ್ಲ ಅಂದ್ಬಿಟ್ಟು ಅಲ್ಲೇ ನಿಂತಿದ್ದಾನೆ. ಅದಕ್ಕೆ ಅವ್ರ ತಾತನೇ ಹೋಗಿ ಕರ್ಕೊಬರೋದಕ್ಕೆ ಅಂತ ಹೋದರು. ಏನೋ ಕವರಲ್ಲಿ ಬೇರೆ ಏನೋ ಇಟ್ಕೊಂಡು ನಿಂತಿದ್ದಾರೆ. ಚಯ್ಯು ಮ್ಯಾಂಗೋ ಇಟ್ಕೊಂಡಿದ್ನಂತೆ, ಅದಕ್ಕೆ ಬೇಡಪ್ಪ ಮನೇಲೇ ಐತೆ ಅಂದ್ಬಿಟ್ಟು ನಮ್ಮಪ್ಪ ಕರ್ಕೊಬತ್ತಾಯಿದ್ರು.
ಹಾಯ್, ಅಲ್ಲೇ ಮಲಗ್ಬಿಟ್ ಬಾ.
ಅವ್ರ ತಾತ ಹೋಗಿದ ತಕ್ಷಣ ಹೆಂಗೋ ಸದ್ಯ ಬಂದ. ಅವ್ನಿಗೆ ಹಠ ಅಂದರೆ ಹಠ, ಹೇಳಿದ ಮಾತು ಕೇಳೋದಿಲ್ಲ ಅವನು. ಅವ್ರ ತಾತನ ಜೊತೆ ಬರ್ತಿದ್ದಾನೆ ನೋಡಿ, ಮನೆ ಹತ್ರ ಐತೆ ಬಾ ಅಂತ ಹೇಳ್ಬಿಟ್ಟು ಕರ್ಕೊಬಂದರು. ಫುಲ್ಲು ಬಟ್ಟೆ ನೆನೆಸ್ಕೊಬಿಟ್ಟಿದ್ದಾನೆ ನೀರಲ್ಲಿ ಆಟಾಡಿ. ನಾವು ಮನೆ ಕಡೆ ಹೋಗೋಣ ಅಂದ್ಬಿಟ್ಟು ಹೊರಟ್ವಿ. ಏನು ಮಾಡಿದ್ರು ನನ್ನ ಹತ್ರ ಬರ್ತಾಯಿಲ್ಲ. ತಾತ ಅಂದರೆ ಅವನಿಗೆ ತುಂಬ ಇಷ್ಟ, ತಾತನ ಜೊತೆ ಬಂದ. ಮ್ಯಾಂಗೋ ಹಣ್ಣಾಗಿರೋದು ತುಂಬ ಚೆನ್ನಾಗಿತ್ತು. ಹಂಗೆ ಫುಲ್ ಹಣ್ಣು ತಿಂದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನೋಡಿ ಹಂಗೆ ಸೀಪ್ತಾ ಇದ್ದೀನಿ. ಅಕ್ಕನೂ ಬರ್ತೀನಿ ಅಂತ ಹೇಳಿದರು, ಬಂದರು ಅನಿಸುತ್ತೆ. ಅಕ್ಕನೇ ಬಂದರು. ಅವರು ಕೂಡ ಇವತ್ತು ಊರಿಗೆ ಬಂದಿದ್ದಾರೆ. ಏನಂದರೆ ಸರ್ಪ್ರೈಸ್, ಎಂತಕ್ಕೆ ಊರಿಗೆ ಹೋಗಿದ್ದೀವಿ, ಇವತ್ತೇನು ವಿಷಯ ವಿಶೇಷ, ಬನ್ನಿ ನೆಕ್ಸ್ಟು ನೋಡಿರಂತೆ ತೋರಿಸ್ತೀನಿ. ಅಕ್ಕನೂ ಬಂದರು ನೋಡಿ, ಚಿನ್ನಿ ಸ್ಮೈಲ್ ಅಲ್ಲೇನೆ. ಬರ್ತಿದ್ದಂಗೆ ಲಗೇಜೆಲ್ಲ ಒಳಗಿಟ್ಟು ಅವ್ರ ಅತ್ತೆ ಕೂಡ ಬಂದಿದ್ದಾರೆ, ಬನ್ನಿ ಬಂದರು.
ನಾನು ಹಂಗೆ ರಾತ್ರಿ ಹೊತ್ತು ನಿದ್ದೆ ಮಾಡಲ್ಲ ನಾನು. ಆಯ್ ತ್ರಿಶು, ಆಯ್ ತ್ರಿಶು ಬೇಬಿ, ತ್ರಿಶು ಬೇಬಿ.
ನೀವ್ ತಿಂದ್ರಲ್ಲ, ನಿಮ್ದೆಲ್ಲ ಆಯ್ತು ತಿಂಡಿ.
ನೋಡಿ ಅಕ್ಕ ತಿನ್ನಕ್ಕೆ ಮೇವೆಲ್ಲ ತಿಂದ್ಬಿಟ್ಟು ಫೋನ್ ನೋಡ್ತಾ ಕೂತಿದ್ದಾರೆ. ಫೋನ್ ನೋಡ್ತಾ ಹೀಗೆ ಕೂತಿದ್ವಿ. ಅಜ್ಜಿ ಬಂದರು ನೋಡಿ.
ಏಯ್ ಏಯ್
ಇಲ್ಲಿ ನೋಡಿ, ಇದು ದೊಡ್ಡ ಫಿಗರ್ ಏನು ಆಟ ಆಡ್ತಾ ಇದೆ ಇಲ್ಲಿ ನೋಡಿ. ತಿಂಡಿಗೆ ಟೈಮ್ ಆಗಿತ್ತು. ಅಮ್ಮ ಟೊಮೊಟೊ ರೈಸ್ ಮಾಡಿದರು. ನಾನು ಸ್ವಲ್ಪ ಟಿಫನ್ ಮಾಡಿಕೊಂಡೆ, ಟೈಮ್ ಆಗಿಬಿಟ್ಟಿತ್ತು. ಟಿಫನ್ ಮಾಡಿಕೊಂಡು ಬನ್ನಿ ಇವಾಗ.
ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡಿ, ಇಲ್ಲಿ
ಮನೆ ಹಿಂದೆ ಅಮ್ಮ ಹೂವಿನ ಗಿಡ ಎಲ್ಲ ಹಾಕಿದ್ದಾರೆ. ಅದಕ್ಕೆ ನೋಡಿ ಇಲ್ಲಿ ಹಸು ಎಲ್ಲ ಕಟ್ಟಿದ್ರು, ಹಸು ಜೊತೆ ಆಟ ಆಡ್ತಿದ್ದಾರೆ ಮಕ್ಕಳು.
ಏನ್ ಮಾಡ್ತಾ ಇದ್ದಾರೆ ಬನ್ನಿ ಬನ್ನಿ.
ನೋಡಿ ಇದು
ಇಲ್ಲಿ ನೋಡಿ, ಹೂವು ಯಾವ ಥರ ಬಿಟ್ಟಿದ್ದಾವೆ ಗಿಡದಲ್ಲಿ. ಸೂಪರಾಗಿ ಬಿಟ್ಟಿದ್ದಾವೆ ಗಿಡ, ತುಂಬ ಹೂವನೇ ಇದ್ದಾವೆ. ಇಲ್ಲಿ ನೋಡಿ ಇಲ್ಲಿ.
ಹೂವು ಮಾತ್ರ ಸೂಪರಾಗಿ ಬಿಟ್ಟಿದೆ. ಹಾಂ ಅಂತ ಹೋಗ್ತಾ ಇದ್ದೀವಿ, ಬನ್ನಿ. ಹಾಗೆ ನನ್ನ ಮಕ್ಕಳೆಲ್ಲ ಅವಾಗಲೇ ಹೊರಟೋಗಿದ್ದಾರೆ ನೋಡಿ. ಇದೊಂದು ಫಿಗರ್ ಜೊತೆಲಿ ಬರ್ತಿದೆ. ಹೊಲದ ಹತ್ರ ಹೋಗ್ತಾ ಇದೀವಿ, ಬನ್ನಿ ತೋಟ ತೋರಿಸ್ತೀನಿ ಇವತ್ತು.
ಕೆಳಗೆ ಹಾಕ್ಬೇಡ ಕಣಲ್ಲ, ಅಲ್ಲೇ ಸಮಕ್ ಮಾಡ್ಬೇಕು.
ಕೆಳಗೆ ಹಾಕ್ಬೇಡ, ಹಾಯ್ ನೇ, ಹಾಯ್ ತ್ರಿಶು, ಹಾಯ್ ಅಮ್ಮು.
ನೋಡಿ, ಇದು ಫುಲ್ ತೋಟ ನಮ್ಮ ಅಪ್ಪರ್ದಿದು. ಮಾವಿನ ಗಿಡ, ತೆಂಗಿನ ಗಿಡ, ಮ್ಯಾಂಗೋ ಇವಾಗ ತುಂಬ ಮ್ಯಾಂಗೋ ಬಿಡ್ತಿದ್ದಾವೆ ನೋಡಿ. ಅಡಿಕೆ ಗಿಡ, ತೆಂಗಿನ ಮರ ಫುಲ್ಲು ಹಾಕಿದ್ದಾರೆ ಅಪ್ಪ. ಆ ಕಡೆ ಜೋಳ ಹಾಕಿದ್ದಾರೆ ಹಸುಗೆ. ಮುಗಿಸ್ಕೊಂಡು ಮನೆ ಹತ್ರ ಬಂದ್ವಿ. ಮನೆ ಹತ್ರ ಬಂದು ಇವಾಗ ನಮ್ಮ ಅಣ್ಣನ ಮನೆ ಹತ್ರ ಹೋಗೋಣ ಅಂದ್ಬಿಟ್ಟು ಎಲ್ಲರೂ ಹೊರಟ್ವಿ. ನೋಡಿ, ಎಲ್ಲರೂ ಹೋಗ್ತಾಯಿದ್ದೀವಿ. ಅವ್ರ ಮನೆ ಬಂದಿಲ್ಲೇ ಕೆಳಗಡೆ ಸ್ವಲ್ಪ. ಇವರು ನಮ್ಮ ಅಕ್ಕರ ಅತ್ತೆ, ಅಪ್ರೂಪಕ್ಕೆ ಬಂದಿದ್ದಾರೆ ನಮ್ಮ ಜೊತೆ. ನೋಡಿ, ಎಲ್ಲರೂ ಹೋಗ್ತಾಯಿದ್ದೀವಿ ಅವ್ರ ಮನೆ ಹತ್ರ. ಇವಾಗ ಬಂದ್ವಿ ಮನೆ ಹತ್ರ. ಸರ್ಪ್ರೈಸ್, ನಮ್ಮ ಅಣ್ಣನ ಮನೆ ಗುರುಪ್ರವೇಶ. ನಾವು ಸಂಜೆನೇ ಬಂದಿದ್ವಿ. ಅವರು ನಮ್ಮ ಅತ್ತಿಗೆ, ಇವರು ನಮ್ಮ ಅಣ್ಣ, ಇವ್ರದ್ದೇನೆ ಮನೆ ಗುರುಪ್ರವೇಶ ಓಪನಿಂಗು. ನೋಡಿ, ಅಣ್ಣ ಅತ್ತಿಗೆ ಅವರು, ಅವ್ರ ಮನೆ ಇದು. ನೋಡಿ, ಚೆನ್ನಾಗೆಲ್ಲ ಕಟ್ಟಿದ್ದಾರೆ, ಚೆನ್ನಾಗಿದೆ, ಸೂಪರಾಗಿದೆ. ತುಂಬ ಇಷ್ಟ ಆಯಿತು ಮನೆ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಕ್ಲಿಕ್.